ದೆಹಲಿಯಲ್ಲಿ ಮೋಸ್ಟ್ ವಾಂಟೆಡ್ ISIS ಉಗ್ರನ ಬಂಧನ ಆಗಿದೆ. ದೆಹಲಿ ಪೊಲೀಸ್ ವಿಶೇಷ ಘಟಕದಿಂದ ರಿಜ್ವಾನ್ ಅರೆಸ್ಟ್. ಪುಣೆ ಪೊಲೀಸ್ ಕಸ್ಟಡಿಯಿಂದ ತಪ್ಪಿಸಿಕೊಂಡಿದ್ದ ರಿಜ್ವಾನ್ ಆತನನ್ನ ಬಂಧಿಸಲಾಗಿದೆ. ಉಗ್ರ ರಿಜ್ವಾನ್ ಪತ್ತೆಗೆ ಮೂರು ಲಕ್ಷ ಬಹುಮಾನ ಘೋಷಣೆ ಮಾಡಲಾಗಿತ್ತು. ದೆಹಲಿಯಲ್ಲಿ ಮೋಸ್ಟ್ ವಾಂಟೆಡ್ ISIS ಉಗ್ರನ ಬಂಧನ. ದೆಹಲಿ ಪೊಲೀಸ್ ವಿಶೇಷ ಘಟಕದಿಂದ ರಿಜ್ವಾನ್ ಎನ್ನುವ ಈ ಫೋಟೋದಲ್ಲಿ ನೀವು ನೋಡ್ತಿರುವಂತಹ ವ್ಯಕ್ತಿ, ಸೊ ಪುಣೆಯ ಪೊಲೀಸ್ ಕಸ್ಟಡಿಯಿಂದ ತಪ್ಪಿಸಿಕೊಂಡಿದ್ದ ಉಗ್ರ ರಿಜ್ವಾನ್ ಪತ್ತೆಗೆ ಮೂರು ಲಕ್ಷ ರೂಪಾಯಿ ಬಹುಮಾನವನ್ನು ಕೂಡ ಘೋಷಣೆ ಮಾಡಲಾಗಿತ್ತು. ಸೊ ಇದೀಗ ದೆಹಲಿಯಲ್ಲಿ ಈತನನ್ನ ವಶಕ್ಕೆ ಪಡೆಯಲಾಗಿದೆ, ಐಸಿಸ್ನ ರಿಜ್ವಾನ್. ಸೊ ದೆಹಲಿ ಪೊಲೀಸ್ ವಿಶೇಷ ಘಟಕ ಈಗ ಆತನನ್ನ ಅರೆಸ್ಟ್ ಮಾಡಿದೆ. ಬಹಳ ಪ್ರಕರಣಗಳಲ್ಲಿ ಬೇಕಾಗಿದ್ದಂಥ ಮೋಸ್ಟ್ Wanted Terrorist ಈತ. ಸೊ ಈತನೇ ನಾಯಕ್. ದೆಹಲಿಯ ದೆಹಲಿ ಪೊಲೀಸ್ನ ಸ್ಪೆಷಲ್ ಸೆಲ್ ಈಗ ವಶಕ್ಕೆ ಪಡೆದಿರೋದು ರಿಜ್ವಾನ್ ಅಲಿ. ಸೊ ರಿಜ್ವಾನ್ ಅಬ್ದುಲ್ ಹಾಜಿ ಅಲಿ ಅನ್ನೋದು ಈತನ ಹೆಸರು. ಸೊ ಆತನನ್ನ Pune ISIS Module ಏನಿದೆ ಅದರಲ್ಲಿ ಆತ ಅದರ ಒಂದು ಮೆಂಬರ್ ಅಂತ ಕೂಡ ಗೊತ್ತಾಗಿದೆ. ಸೊ ಯಾರು ಈತನನ್ನ, ಈ ನಟೋರಿಯಸ್ ವ್ಯಕ್ತಿಯನ್ನ ಹಿಡಿತಾರೋ ಅಥವಾ ಆತನ ಒಂದು ಸೂಚನೆಗಳನ್ನು ಒಂದು ಕೊಡ್ತಾರೋ, ಸೊ ಇದರ ಬಗ್ಗೆ ಈಗ ಮೂರು ಲಕ್ಷ ಮೋಸ್ಟ್ ವಾಂಟೆಡ್ ಅನ್ನೋ ಲಿಸ್ಟ್ನಲ್ಲಿ ಈತನ ಹೆಸರು ಕೂಡ ಇತ್ತು. ನೀವೀಗ ಆ ಲಿಸ್ಟನ್ನು ಕೂಡ ನೋಡ್ತಾ ಇದ್ದೀರಾ. ಎನ್ ಐ ಎ ಲಿಸ್ಟ್ನಲ್ಲಿ ಈತನ ವಾಂಟೆಡ್ ಲಿಸ್ಟ್ನಲ್ಲಿ ಇದ್ದಾಯ್ತಾ. ಸೊ ಆತನಿಗೆ ಯಾರು ವಾಂಟೆಡ್ ಅಂತ ಅವ್ರನ್ನ ಪತ್ತೆ ಹಚ್ಚಿ ಕೊಡ್ತಾರೋ ಅವರಿಗೆ ಬಹುಮಾನವನ್ನು ಕೂಡ ಘೋಷಣೆ ಮಾಡಲಾಗಿತ್ತು. ಅದರಲ್ಲಿ ನೀವು ಮಧ್ಯದಲ್ಲಿ ನೋಡ್ತಿರುವಂಥ ಫೋಟೋ ಇದೇ ರಿಜ್ವಾನ್ ಅಬ್ದುಲ್ ಹಾಜಿ ಅಲಿ. ಸೊ ಈತನನ್ನು ಈಗ ವಶಕ್ಕೆ ಪಡೆಯಲಾಗಿದೆ. ಎನ್ ಐ ಎ ಒಂದು ವಾರಂಟನ್ನು ಕೂಡ ಇಶ್ಯೂ ಮಾಡಿತ್ತು ಈ ಅರೆಸ್ಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಇದೀಗ ಈ ಪುಣೆ ಪುಣೆ ಪೊಲೀಸರ ಒಂದು ಕಸ್ಟಡಿಯಿಂದ ಈತ ತಪ್ಪಿಸ್ಕೊಂಡಿದ್ದ. ಸೊ ಆತನನ್ನು ಈಗ ಅರೆಸ್ಟ್ ಮಾಡಲಾಗಿದೆ. ಉಗ್ರಾನ್ ರಿಜ್ವಾನ್ ದೆಹಲಿಯ ಮೋಸ್ಟ್ ವಾಂಟೆಡ್ ISIS ಉಗ್ರ. ದೆಹಲಿಯಲ್ಲಿ ಆತನನ್ನು ಈಗ ವಶಕ್ಕೆ ಪಡೆಯಲಾಗಿದೆ. ದೆಹಲಿ ಪೊಲೀಸರ ಸ್ಪೆಷಲ್ ಸೆಲ್ನಿಂದ ಈ ಒಂದು ಬಂಧನ ಆಗಿದೆ.